ಸ್ನೇಹಿತರೇ ನಮಸ್ಕಾರ. ನಾನು ನಿಮ್ಮ ಮಂಜುಳಾ ಅಣ್ಣಪ್ಪ. ನನ್ನ ಕವನದ ಶೀರ್ಷಿಕೆ ಕಾಡುವ ಕ್ರಿಸ್ತ. ನನಗೆ ಕಷ್ಟ ಎಂದಾಗಲೆಲ್ಲ ನನ್ನ ಮನಸ್ಸು ನಕ್ಕು ಹೇಳುತ್ತದೆ, ಕ್ರಿಸ್ತನಿಗಿಂತ ದೊಡ್ಡದೇ ನಿನ್ನ ಕಷ್ಟ. ಮನಸ್ಸು ಹಗುರಾಗುತ್ತದೆ. ಕ್ರಿಸ್ತ ಕಾಡುತ್ತಾನೆ ಒಳಗೊಳಗೆ. ಅದೆಷ್ಟು ಗಟ್ಟಿತನ! ಅವರೆಲ್ಲ ಮೊಳೆ ಹೊಡೆಯಬೇಕಾದರೆ ಅದೇಗೆ ಸಹಿಸಿದಿರಿ ಆ ನೋವ? ನೆನೆದಾಕ್ಷಣ ಮೈಮನವೆಲ್ಲ ಒಮ್ಮೆ ನಡುಕ ಹುಟ್ಟುತ್ತದೆ. ನಿಮಗಿಂತ ಕಷ್ಟಜೀವಿ ಈ ಭುವಿಯಲ್ಲಿಲ್ಲ ಕ್ರಿಸ್ತ. ಕಷ್ಟ ಕೊಟ್ಟವರು ಅವರಾದರೆ ಸಹಿಸಿ ಅಮರರಾದಿರಿ ನೀವು ಭಗವಾನ್ ಶ್ರೀಕ್ರಿಸ್ತ. ನಿಮ್ಮ ಶಾಂತಿ, ಸಹನೆ, ಪ್ರೀತಿ, ದಯೆಗಳು ಪ್ರತಿ ಮನುಜರ ಹೃದಯದಲ್ಲೂ ತುಂಬಿರಲಿ. ಕಷ್ಟ ಕೊಟ್ಟವನಿಗೂ ಕ್ಷಮೆ ನೀಡುವಂಥ ನಿಮ್ಮ ದೊಡ್ಡತನ ಸದಾ ನನ್ನ ಕಾಡುತ್ತದೆ. ನೀವು ನನ್ನ ಕಾಡುವ ಕ್ರಿಸ್ತ.